ಕೆ.ಆರ್ ಪೇಟೆ: ಇದೇ ತಿಂಗಳು 21ರ ಭಾನುವಾರ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಹಾಗೂ ಜಿಲ್ಲಾ ಘಟಕದ ನೂತನ ಆಡಳಿತ ಮಂಡಳಿಗೆ ನಡೆಯಲಿರುವ ಚುನಾವಣೆಯ ಅಂಗವಾಗಿ ತಾಲೂಕು ಚೊಕ್ಕನಹಳ್ಳಿ, ಬೊಮ್ಮಲಾಪುರ, ಅಂಚನಹಳ್ಳಿ ಗ್ರಾಮಗಳು ಸೇರಿದಂತೆ ಅನೇಕ ಗ್ರಾಮಗಳಲ್ಲಿ ತಾಲೂಕು ಘಟಕದ ಅಧ್ಯಕ್ಷ ಸ್ಥಾನ ಅಭ್ಯರ್ಥಿ ಹಾಗೂ ಜಿಲ್ಲಾ ಘಟಕದ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಡಿ ಶಂಕರ್ ಪರವಾಗಿ ವೀರಶೈವ ಮುಖಂಡರು ಹಾಗೂ ನಿರ್ದೇಶಕ ಸ್ಥಾನದ ಅಭ್ಯರ್ಥಿಗಳು ಭರ್ಜರಿ ವ್ಯಾಪಕ ಮತಯಾಚನೆ ಮಾಡಿದರು.
ಅಂತ ಪ್ರಶ್ನೆ. ಇದರಲ್ಲಿ ನೀವೇನು ಆಯ್ಕೆ ಮಾಡ್ಕೋತೀರಿ? ಎಲ್ಲ ಹೇಳಿದ್ದಾರೆ, ಸಭೆ ಮಾಡಿದ್ದು ಎಲ್ಲವೂ. ಪಾಪ ಅವರು ಯಡಿಯೂರಪ್ಪ ತಂಗಿ ಮಗ ಆಗಿದ್ರು, ವಿಜಯಣ್ಣ ಬಹಳ ಹತ್ತಿರದಲ್ಲಿರೋದ್ರಿಂದ ನಮ್ಮನ್ನ ನಾವು ಕಾಂಗ್ರೆಸ್ನವರಾಗಿ ಕರೆದು ಮುಖಂಡರಾಗಿದ್ರು ಸಹ ನನ್ನ ಈರಪ್ಪನ ಕರೆದು ಕೇಳ್ತಾರೆ, ಚುನಾವಣೆ ಮಾಡಕ್ ಬೇಡ ಅಂತ. ನಮ್ಗೇನು ಬೇಕಾಗಿಲ್ಲ ಅಣ್ಣ, ನೀವೇನು ತೀರ್ಮಾನ ತಗೋತೀರಿ ನಿಮ್ಮ ನಾಯಕತ್ವದಲ್ಲೇ ನಾವಿರ್ತೀವಿ. ಯಾಕೆಂದ್ರೆ ಸಮಾಜದಲ್ಲಿ ನಮ್ದು ಒಂದೇ ಸಮಾಜ ಚುನಾವಣೆ ಮಾಡ್ತಾ ಇರೋದು, ಅದರಿಂದ ಇರ್ತೀವಿ, ಹಿಂದೆ ಇರ್ತೀವಿ. ರಾಜಕೀಯವಾಗಿ ಬಂದಾಗ ಏನು ಬೇಕು ಮಾಡ್ಕೊಂಡು ಹೋಗೋಣ ಅಂತೇಳಿ ನಾವು ಮಾತು ಕೊಟ್ಟಿವಿ. ಅವ್ರು ಹಲವಾರು ಬಾರಿ ಪ್ರಯತ್ನ ಪಟ್ಟರು, ಆಗಲಿಲ್ಲ. ಇವತ್ತು ಸತ್ಯ ಮತ್ತೆ ಸುಳ್ಳು ಚುನಾವಣೆ. ಸುಳ್ಳು ಹೇಳ ಧನಂಜಯ ಕುಮಾರ್ ಗೆಲ್ತಾನ, ಸತ್ಯ ಹೇಳ ಸುಜೇಂದ್ರ ಕುಮಾರ್ ಗೆಲ್ತಾನ? ನಿಜ ಹೇಳ ಅಂತ ಸಮಾಜ ಉಳಿಸ್ಕೋಬೇಕಾ, ಸುಳ್ಳು ಹೇಳೋ ಅಂತ ಟೀಮ್ ಉಳಿಸ್ಕೋಬೇಕಾ? ನಿಮ್ಮ ಮುಂದೆ ಇದೆ ಇದು. ಈ ಚುನಾವಣೆ ಕೊನೆ ಆಗಬೇಕು ಅಂತಿದ್ರೆ ಸುಳ್ಳು ಹೇಳೋರ್ನ ಕೊನೆ ಮಾಡಬೇಕು ಅನ್ನುವಂಥ ಸಂದೇಶನ ಈ ಮುಖಾಂತರ ಕೊಡ್ತಾ, ಏನು ಚೋಕ್ನಳ್ಳಿ ಗ್ರಾಮದ ಎಲ್ಲ ಮುಖಸ್ಥರು ವೀರಶೈವ ಸಮಾಜದಲ್ಲಿ ಸತ್ಯನ ಉಳಿಸಿ.
ಈ ಎಲೆಕ್ಷನ್ ನಮಗೆ ಬೇಡ ಅಂತ ಹೇಳಿ ಹಿರಿಯರೆಲ್ಲ ಸೇರಿ, ದೊಡ್ಡವರು ಅನುಭವಿಗಳೆಲ್ಲ ಸೇರಿ ಇದು ಬೇಡ, ಅವಿರೋಧವಾಗಿ ಆಯ್ಕೆ ಆಗಬೇಕು, ಇರೋರು ನಾವು ಇಷ್ಟು ಜನದಲ್ಲಿ ನಾವೇ ಈ ಥರ ಗೊಂದಲ ಸೃಷ್ಟಿ ಮಾಡೋದು ಬೇಡ ಅಂತ ಹೇಳಿ ನಮ್ಮ ಅರವಿಂದಣ್ಣ ಆದಿಯಾಗಿ ನಮ್ಮ ಹಿರಿಯರಾದಂಥ ತೋಟಪ್ಪನವರು, ಸುಧಣ್ಣ, ಪರಮೇಶಣ್ಣ, ನಮ್ಮ ಚನ್ನರಾಜ ಮಾಸ್ಟ್ರು, ಅನೇಕ ಮುಖಂಡರುಗಳೆಲ್ಲ ಸೇರಿ ಬೇಡ ಅಂತ ಹೇಳಿ ಶಾಸ್ತ್ರ ವೀರಪ್ಪನವರೆಲ್ಲ ಕೂಡಿ 5 ಬಾರಿ ಮೀಟಿಂಗ್ ಮಾಡಿದ್ವಿ. ಆದರೆ ಇಲ್ಲ, ಇದು ನನಗೆ ಆಗಬೇಕು ಅಂತ ಹೇಳಿ ಸ್ವಪ್ರತಿಷ್ಠೆಯಿಂದ ಧನಂಜಯ್ ಕುಮಾರು ಈ ತಾಲೂಕಿನ ಗೊಂದಲದ ಗೂಡು ಮಾಡಿ ಕೂರಿಸಿದ್ದಾರೆ. ಹಂಗಾಗಿ ಇದೇನಾದರೂ ಸತಾಯಗತಾಯ ಅವರು ಈ ಥರ ಇದೇ ಥರ ಹಠವಾದಿ ಆದರೆ ಮುಂದೆ ಈ ತಾಲೂಕು ದಿಕ್ಕೆಡ್ತದೆ ಅನ್ನೋ ಒಂದೇ ಕಾರಣದಿಂದಾಗಿ ಇವ್ರನ್ನ ಯಾವ್ದಾದ್ರು ಒಂದು ಲೆಕ್ಕಾಚಾರ ತರಲೇಬೇಕು ಅಂತ ಹೇಳಿ ಈ ಚುನಾವಣೆಯನ್ನು ನಡೆಸ್ತಾ ಇದೀವಿ. ಅದಕ್ಕೆಲ್ಲ ಚುನಾವಣೆ ನಡಿಬೇಕಾದ್ರೆ ಧನಂಜಯ್ ಕುಮಾರ್ ಕಾರಣ, ಅವ್ರಿಗೆ ಪಾಠವನ್ನು ಕಲಿಸಬೇಕು ಅಂತ ಹೇಳಿ ಇಡೀ ನಮ್ಮ ಸಮಾಜ ಒಂದು ಎದ್ದು ನಿಂತಿದೆ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಎಲ್ಲ ವೀರಶೈವ ಬಂಧುಗಳೇ, ಏನು ಮುಂದಿನ ಭಾನುವಾರ ನಡೆಯುವಂತಹ ಅಖಿಲ ಭಾರತ ವೀರಶೈವ ಮಹಾಸಭಾದ ಚುನಾವಣೆ, ಈ ಚುನಾವಣೆಗೆ ತಾಲೂಕು ಅಧ್ಯಕ್ಷರ ಅಭ್ಯರ್ಥಿಯಾಗಿ ಸುರೇಂದ್ರ ಕುಮಾರ್ ಹಾಗೂ ಇತರರು 20 ಜನ ಹಾಗೂ ಜಿಲ್ಲಾ ಅಧ್ಯಕ್ಷರಾಗಿ ಶಂಕರ್ ಮತ್ತು 20 ಜನ ನಾವು ಏನು ಈ ಒಂದು ಗುಂಪಿನಾಗಿ ಈ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಅವರಿಗೆ ಎಲ್ಲ ಈ ಚೋಕ್ನಳ್ಳಿ ಗ್ರಾಮಸ್ಥರು ಹಾಗೂ ವೀರಶೈವ ಬಂಧುಗಳು ಬೆಂಬಲಿಸಬೇಕು ಅಂತ ಮನವಿ. ಇಷ್ಟೇ ಕಾರಣ ಇವತ್ತು ನಾವು ಯಾತಕ್ಕೆ ಎಲ್ಲರೂ ವೀರಶೈವ ಬಂಧುಗಳು, ಮುಖಂಡರುಗಳು ಪಕ್ಷಾತೀತವಾಗಿ ಎಲ್ಲ ಹಳ್ಳಿಗಡೆ ಬಂದಿದ್ದೀವಿ ಅಂದರೆ, ಈ ವೀರಶೈವ ಚುನಾವಣೆ ಇದೇ ಕೊನೆ ಆಗ್ಬೇಕು. ಯಾಕೆಂದ್ರೆ ದೊಡ್ಡಪ್ಪನ ಅಧ್ಯಕ್ಷ ಆಗಿದ್ರು ಒಂದು ಬಾರಿ ಅವರು ಬಿಟ್ಟುಕೊಟ್ರು, ಅವರು ಬಿಟ್ಟ ಮೇಲೆ ನಾನು ಅಧ್ಯಕ್ಷ ಆದೆ, ನಾನು ಇನ್ನೊಬ್ಬರಿಗೆ ಬಿಟ್ಟುಕೊಟ್ಟೆ. ಆದ್ರಿಂದ ಇದನ್ನ ಅಧಿಕಾರವನ್ನ ನಾವು ಯಾವುದೋ ರಾಜಕೀಯ ಪಕ್ಷಕ್ಕೆ ಮೈಕಿಡಿಯೋಕ್ಕೋಸ್ಕರ ಬಳಸ್ಕೋಬಾರ್ದು. ದಯಮಾಡಿ ಈ ತಾಲೂಕು ಜನ ಈ ಸಾರಿ ಅವರಿಗೆ ಬುದ್ಧಿ ಕಲಿಸ್ತಾರೆ. ಆಮೇಲೆ ಅವರು ಸುಳ್ಳು ಭರವಸೆಗಳು, ಸುಳ್ಳು ಹೇಳಿಕೆಗಳನ್ನು ಕೊಡೋದನ್ನ ನಿಲ್ಲಿಸಬೇಕು. ಈ ತಾಲೂಕಿನ ಸಮಾಜದ ಪರಿಸ್ಥಿತಿ ಯಾವ ಹಂತಕ್ಕೆ ಹೋಗಿದೆ ಅನ್ನಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಈ ಸಮಾಜದಲ್ಲಿ ಏನು ನಾವು 40-50 ವರ್ಷದ ಉಳಿಸ್ಕೊಂಡ್ಬಂದ ಆಸ್ತಿ ಇವತ್ತು ಬೇರೆಯವರ ಸತ್ತಾಗಿದೆ. ಹಾಗೂ ಯಡಿಯೂರಪ್ಪನವರು ಕೊಟ್ಟಂತ 3 ಕೋಟಿ ಹಣ ಏನು ಇವತ್ತು ದುರುಪಯೋಗ ಆಗಿದೆ. ಇವತ್ತು ಯಡಿಯೂರಪ್ಪನ ಆಸೆ, ಅವರ ಕನಸನ್ನು ನಾವು ಈಡೇರಿಸೋಕೆ ಆಗ್ತಾ ಇಲ್ಲ.
ಮಾತಾಡ ಮಾತಾಡ ಮಾತಾಡ.
ಆದ್ರೆ ನಾವು ಯಡಿಯೂರಪ್ಪನವರ ಕುಟುಂಬವನ್ನು ಬಿಟ್ಟು ಈ ತಾಲೂಕಲ್ಲಿ ಏನು ಸಾಧನೆ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಈ ತಾಲೂಕಿನಲ್ಲಿ ಅವರು ಈ ನಮ್ಮ ಮೂಕೇರಿಯಲ್ಲಿ ಹುಟ್ಟಿ ಅವರು ಮುಖ್ಯಮಂತ್ರಿಯಾಗಿ 3 ಬಾರಿ ಈ ತಾಲೂಕಿನಲ್ಲಿ ಈ ಬಂಧುಗಳಿಗೆ ಸಮಾಜಕ್ಕೆ ಒಂದು ಭವನ ಕಟ್ಟಲು 2 ಕೋಟಿ ಹಣ ಮತ್ತು ವಿದ್ಯಾರ್ಥಿ ನಿಲಯಕ್ಕೆ ಕಟ್ಟೋದಕ್ಕೆ 1 ಕೋಟಿ ಹಣವನ್ನು ಕೊಟ್ಟು ಅವರ ಕನಸು ನೆನಸನ್ನು ಮಾಡಬೇಕು. ಅವರ ಹೆಸರನ್ನು ಉಳಿಸಬೇಕಾದ್ರೆ ಇವತ್ತು ನಾವು ಈ ಸಮಾಜವನ್ನು, ಈ ತಂಡವನ್ನು ಗೆಲ್ಲಿಸಿದ್ರೆ ಈ ಸಮಾಜ ಉಳಿತದೆ. ಈ ಸಮಾಜವನ್ನು ಉಳಿಸಿ ಈ ಸಮಾಜವನ್ನು ಕಟ್ಟಬೇಕು ಅಂತ ನಮ್ಮೆಲ್ಲರ ಆಸೆ ಇದೆ. ದಯಮಾಡಿ ಅದಕ್ಕೆ ಈ ತಾಲೂಕಿನ ಎಲ್ಲ ವೀರಶೈವ ಬಂಧುಗಳು ನಮಗೆ ಈ ಸರಿ ಶಕ್ತಿಯನ್ನು ತುಂಬ್ತಾರೆ ಅನ್ನಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಚೋಕ್ನಹಳ್ಳಿ ಮುಖಂಡರುಗಳಲ್ಲಿ ಮತ್ತು ಗ್ರಾಮಸ್ಥರಲ್ಲಿ ನನ್ನ ನಮಸ್ಕಾರಗಳನ್ನ ಮಾಡ್ತಾ, ಅಖಿಲ ಭಾರತ ವೀರಶೈವ ಸಮಾಜದ ಚುನಾವಣಾ ದಿನಾಂಕ 21/7/2024 ನಡೀತಾ ಇದೆ. ದಯಮಾಡಿ ಎಲ್ಲ ನನ್ನ ಚೋಕ್ನಹಳ್ಳಿ ಗ್ರಾಮಸ್ಥರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ನಮ್ಮ ಸಮಾಜದಲ್ಲಿ ಆಗ್ಬೇಕಾದಂಥ ಕೆಲಸಗಳು ತುಂಬಾ ಇದೆ, ಆದರೆ ಯಾವುದೂ ಸಹ ಪರಿಪೂರ್ಣವಾಗಿ ಆಗಿಲ್ಲ. ಆ ಕೆಲಸಗಳು ಪರಿಪೂರ್ಣ ಆಗಬೇಕು ಅಂತಂದ್ರೆ ಈ ಚುನಾವಣೆ ಅಂತಕ್ಕಂಥದ್ದೇ ಅನಿವಾರ್ಯ ಆಗಿದೆ. ಚುನಾವಣೆ ಅವಶ್ಯಕತೆ ಇರಲಿಲ್ಲ, ಈ ಚುನಾವಣೆ ಬಂದಿರತಕ್ಕಂಥದ್ದು ಅನಿವಾರ್ಯ. ಈ ಚುನಾವಣೆ ಈಗ ನೀವು ಮತ ಹಾಕೋದ್ರ ಮುಖಾಂತರ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಮ್ಮ ಸಮಾಜದಲ್ಲಿ ಚುನಾವಣೆ ಆಗಬಾರ್ದು ಅಂತಂದ್ರೆ ನಮ್ಮ ತಂಡ ಗೆಲ್ಬೇಕು. ನಮ್ಮ ತಂಡ ಗೆದ್ರೆ ನಮ್ಮ ಸಮಾಜದಲ್ಲಿ ಇನ್ನು ಯಾವುದೇ ಕಾರಣಕ್ಕೂ ಸಹ ಈ ಒಂದು ನಮ್ಮ ಸಮಾಜದ ಚುನಾವಣೆ ಅಂತ ಬರಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಎಲ್ಲ ನನ್ನ ಸಮಾಜದ ಮುಖಂಡರುಗಳು ಸಹ ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಎಲ್ಲರ ನಿಮ್ಮ ಸಹಕಾರವನ್ನು ತಗೊಂಡು ನಮ್ಮ ಸಮಾಜದಲ್ಲಿ ಇನ್ನು ಚುನಾವಣೆ ಆಗದಂಗೆ ನಮ್ಮ ಸಮಾಜದಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಕಾರ್ಯಗಳನ್ನ, ಒಂದು ಸಮುದಾಯ ಭವನ ಆಗ್ಬೋದು, ಒಂದು ವಿದ್ಯಾರ್ಥಿ ನಿಲಯ ಆಗ್ಬೋದು, ಹಲವಾರು ಕೆಲಸಗಳು ಪೆಂಡಿಂಗ್ ಇದೆ. ಯಾವ ಕೆಲಸನೂ ಪೂರ್ಣ ಆಗಿಲ್ಲ, ಎಲ್ಲ ಅರ್ಧಂಬರ್ಧ ಆಗಿದೆ, ಕೋರ್ಟಲ್ಲಿ ಇದೆ, ಡಿಸಿಷನ್ ಆಗಿಲ್ಲ, ಈ ತರ ಸಮಸ್ಯೆಗಳಿದೆ. ಅಲ್ಲಿ ಸುಮಾರು ವರ್ಷಗಳಿಂದ 5 ವರ್ಷ ಅಧಿಕಾರ ತಗೊಂಡು ಏನೂ ಮಾಡಿಲ್ಲ. ಅದು ಆಗ್ಬೇಕು ಅಂತಂದ್ರೆ ನಿಮ್ಮ ಎಲ್ಲರ ಆಶೀರ್ವಾದ ನನ್ನ ಮೇಲೆ ಬೇಕು, ಹಾಗೆ ನಮ್ಮ ತಂಡದ ಮೇಲೆ ಬೇಕು. ದಯಮಾಡಿ ಎಲ್ಲ ನನ್ನ ಚೋಕ್ನಹಳ್ಳಿ ಗ್ರಾಮಸ್ಥರು ಸಹ ನಿಮ್ಮ ಆಶೀರ್ವಾದ ಮಾಡಿ ನಮ್ಮ ತಂಡವನ್ನು ಗೆಲ್ಲಿಸ್ಕೊಡ್ಬೇಕು. ಹಾಗೆ ನಮ್ಮ ಜಿಲ್ಲಾ ಅಭ್ಯರ್ಥಿಯಾಗಿ ಡಿ ಶಂಕರ್ ಅವರು ನಿಂತಿದ್ದಾರೆ. ಅವರಿಗೆ ಅವರ ತಂಡದಲ್ಲಿ 30 ನಿರ್ದೇಶಕರುಗಳಿದ್ದಾರೆ. ಅವ್ರಿಗೂ ಸಹ ನಮ್ಮ ಎಲ್ಲ ವೀರಶೈವ ಮತ ಬಾಂಧವರು ತಮ್ಮ ಮತವನ್ನು ಹಾಕೋದ್ರ ಮುಖಾಂತರ ಅವರನ್ನೂ ಸಹ ಗೆಲುವು ಮಾಡಿ, ನನ್ನ ತಂಡದಲ್ಲಿ 7 ಮಹಿಳಾ ಅಭ್ಯರ್ಥಿಗಳು, 13 ಪುರುಷ ಅಭ್ಯರ್ಥಿಗಳು ಮತ್ತೆ ಅಧ್ಯಕ್ಷ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ. ನಾನು ನಾಡಬಗ್ನಹಳ್ಳಿ ಸುಜೇಂದ್ರ ಕುಮಾರ್ ಅಂತ. ದಯಮಾಡಿ ನನ್ನ ಕ್ರಮ ಸಂಖ್ಯೆ 2ರ ಗುರುತಿಗೆ ಮತ್ತೆ ಜಿಲ್ಲಾ ಅಧ್ಯಕ್ಷರಾಗಿ ಡಿ ಶಂಕರ್ ಅವರಿದ್ದಾರೆ, ಅವ್ರದ್ದು ಸಹ ಕ್ರಮ ಸಂಖ್ಯೆ 2 ಇದೆ. ಎಲ್ರಿಗೂ ಸಹ ನಿಮ್ಮ ಮತವನ್ನು ಚಲಾಯಿಸೋದ್ರ ಮುಖಾಂತರ ನಮ್ಮ ಸಮಾಜದ ಏಳಿಗೆ ನಾವು ನಿಮಗೆ ಸದಾ ಸಿದ್ಧರಾಗಿರ್ತೀವಿ, ನಿಮ್ಮ ಸೇವೆಯನ್ನ ಮಾಡಲಿಕ್ಕೆ ನಾವು ಯಾವಾಗಲೂ ರೆಡಿ ಇರ್ತೀವಿ ಅಂತ ಹೇಳಿ ನಿಮ್ಮ ಆಶೀರ್ವಾದ ಮಾಡಬೇಕು ಅಂತ ತಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ.
ಸಭಾ ಚುನಾವಣೆ ನಡೀತಾ ಇದೆ 21ನೇ ತಾರೀಕು ಜಿಲ್ಲೆಗೆ ಮತ್ತು ತಾಲೂಕಿಗೆ. ತಾಲೂಕು ವತಿಯಿಂದ ಸುಜೇಂದ್ರ ಕುಮಾರು ಹಾಗೆ 20 ಜನ ನಿರ್ದೇಶಕರುಗಳನ್ನ ನಾವು ಟೀಮ್ ಮಾಡಿ ಒಂದು ಕಣಕ್ಕಿಳಿಸಿದ್ದೇವೆ. ಹಾಗೆಯೇ ಶಂಕರಣ್ಣ ಅವರು ಮತ್ತೆ ಟೀಮ್ ಮಾಡಿ ಅವ್ರನ್ನೂ ಕೂಡ ಜಿಲ್ಲಾ ವತಿಯಿಂದ ಕಣಕ್ಕಿಳಿಸಿದ್ದೇವೆ. ಈಗ ಈ ಚುನಾವಣೆ ಆಗಬಾರ್ದು ಅಂತ ಬಹಳ ಬಹಳವಾಗಿ ಪ್ರಯತ್ನ ಮಾಡಿದೋ.
ಮಾನ್ಯ ಅರವಿಂದಣ್ಣವರು ಸುಮಾರು 2 ಸಿಟ್ಟಿಂಗು 3 ಸಿಟ್ಟಿಂಗ್ ಮಾಡಿ ಈ ಚುನಾವಣೆ ಆಗಬಾರ್ದು, ಜವಾಬ್ದಾರಿ ನಾನು ತಗೊಳ್ತೀನಿ, ನೀವು ಎಲ್ಲರಿಗೂ ನಾನು ಕನ್ವೀನಿಯನ್ಸ್ ಮಾಡ್ತೀನಿ ಅಂತ ಹೇಳಿ ಮಾತು ಕೊಟ್ಟು ನಮ್ಮನ್ನ ಅವ್ರನ್ನ ಪ್ರತ್ಯೇಕವಾಗಿ ಕರೆದು ಮಾತಾಡಿ ಬಗೆಹರಿಸುವಂಥ ದಿಶೆಯಲ್ಲಿ ಭಾಳ ಕಾರ್ಯಪ್ರವೃತ್ತರಾದರು. ಅವ್ರ ಮಾತಿಗೂ ಕೂಡ ನಾವು ಅವ್ರು ಹೇಳಿದಂಥ ಅಭ್ಯರ್ಥಿಗಳನ್ನೇ ನಾವು ಕಣಕ್ಕಿಳಿಸೋದಕ್ಕೆ ಪ್ರಯತ್ನ ಮಾಡಿ ನಾವೇ ಅರ್ಜಿ ಸಲ್ಲಿಸಿ ಅವ್ರ ಕಡೆಯಿಂದ ಅದನ್ನು ಪ್ರಯತ್ನ ಮಾಡಿ ನೋಡ್ದು. ಕೊನೆಗೆ ಅವ್ರ ಅರ್ಜಿ ರಿಜೆಕ್ಟ್ ಆಗುವಂಥ ಸಂದರ್ಭ ಬಂತು. ಆ ಸಂದರ್ಭದಲ್ಲೂ ಕೂಡ ನಮ್ಮ ಸುಧಣ್ಣ ಅವರು ಮತ್ತು ವೀರಪ್ಪನವರು ಮತ್ತು ಎಲ್ಲರೂ ನಮ್ಮ ತಂಡದವರು ಅಲ್ಲಿ ಹೋಗಿ ಚುನಾವಣಾಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಟ್ಟು ಇದು ಯಾವುದೇ ಕಾರಣಕ್ಕೂ ಅದು ರಿಜೆಕ್ಟ್ ಆಗಿಲ್ಲ, ಸರಿಯಾದ ರೀತಿ ಕಾನೂನು ಪ್ರಕಾರವಾಗಿ ಕೊಟ್ಟಿದ್ದಾರೆ, ಅವರೇ ಇರಲಿ, ಅವ್ರನ್ನ ನಾವು ಅಕ್ಸೆಪ್ಟ್ ಮಾಡ್ಕೋತೀವಿ ಅಂತೇಳಿ ಅವ್ರನ್ನ ಅಕ್ಸೆಪ್ಟ್ ಮಾಡಿಸಿದ್ರು ಆ ಚುನಾವಣೆ ನಿಂತಿದ್ದಂಥ ಚಂದ್ರಪ್ರಕಾಶ್ ಅನ್ನುವರ ವ್ಯಕ್ತಿನ. ಆದರೂ ಕೂಡ ಕೊನೆಗೆ ಅರವಿಂದಣ್ಣವ್ರು ಬಂದು ಕರೆದು ಕೂತ್ಕೊಂಡು ಮಾತಾಡೋಣ, ಎಲ್ಲರೂ ನಾವು ಇದರ ಸಮಾಧಾನದಿಂದ ಹೋಗೋಣ, ಚುನಾವಣೆ ಬೇಡ, ಇಡೀ ರಾಜ್ಯದಲ್ಲಿ 175 ತಾಲೂಕುಗಳಲ್ಲಿ ಚುನಾವಣೆ ನಡೀತಾ ಇರೋದು ಬೆರಳೆಣಿಕೆಯಷ್ಟು, ಅದಕ್ಕಾಗಿ ನಾವು ಹಿಂದೆಯೂ ಕೂಡ ನಾವು ಕೆಟ್ಟ ಹೆಸರು ತೊಗೊಂಡಿದ್ದೀವಿ, ನಮ್ಮ ತಾಲೂಕಿನ ಜನ ನಮ್ಮ ಸಮಾಜ ಕೆಟ್ಟ ಹೆಸರು ತೊಗೊಂಡಿದೆ, ಅದಕ್ಕಾಗೋದು ಬೇಡ ಅನ್ನೋದನ್ನ ಮನವರಿಕೆ ಮಾಡಿಕೊಟ್ರು. ಆದರೂ ಆ ವ್ಯಕ್ತಿ ಏನು ಮಾಡಿದ್ರು ಆ ಮಧ್ಯವರ್ತಿಗಳಿಗೆ ಕಾಲ್ ಕಟ್ಕೊಳ್ತೀನಿ, ನಾನು ಯಾವುದೇ ಕಾರಣಕ್ಕೂ ಸಂಧಿಗೆ ಬರಲ್ಲ, ನಾನು ಕಾಂಪ್ರಮೈಸ್ ಆಗಲ್ಲ ಅಂತಕ್ಕಂಥ ಮಾತನ್ನ ಸೂಚನೆ ಕೊಟ್ಟ ಮೇಲೆ ಅರವಿಂದ್ ಅಣ್ಣವ್ರು ತುಂಬಾ ಬೇಜಾರಾಗಿ ಅವರು ಇಲ್ಲಪ್ಪ, ನೀವು ಏನು ನಿಮ್ಗೆ ತಿಳಿದಂಗೆ ಏನು ಬರ್ತದೋ ಹಾಗೆ ಮಾಡ್ಕೊಳ್ಳಿ, ನಮ್ಮ ಮಾತಿಗೆ ಅಲ್ಲಿ ಗೌರವ ಇಲ್ಲ, ನಾವು ಹೋಗ್ತೀನಿ ಅಂತಕ್ಕಂಥ ವಿಚಾರನ ಮನವರಿಕೆ ಮಾಡಿಕೊಟ್ಟು ಹೊರಟೋದ್ರು. ಆಗ ನಾವು ವಿಧಿ ಇಲ್ದೇನೆ ಅವತ್ತೇ ನಾವು ಎಲ್ಲರೂ ಕೂತ್ಕೊಂಡು ಲೀಡರ್ಸ್ಗಳೆಲ್ಲ ಸೇರಿ ಸುಜೇಂದ್ರ ಕುಮಾರ್ನವ್ರನ್ನ ಮನವೊಲಿಸಿ, ಆದ್ರೂ ನಾವು ಕೇಳಲಿಲ್ಲ. ಸುಜೇಂದ್ರ ಕುಮಾರ್ಗೆ ಸಂಬಂಧ ಇದೆ, ಎಲ್ಲ ಒಳ್ಳೆಯ ವ್ಯಕ್ತಿ ಆತ, ಮುಂದೆ ಬೆಳಿಬೇಕು, ನಾವೆಲ್ಲ ಆಲೇ ಅಧಿಕಾರ ಅನುಭವಿಸಿದೀವಿ, ಆ ಅನುಭವಿಸಿದ್ರಿಂದ ಬೇರೆಯವ್ರನ್ನ ಬೆಳೆಸೋಣ ಅನ್ನೋ ಒಂದು ದಿಶೆಯಲ್ಲಿ ನಾವು ಅವ್ರನ್ನ ಅಭ್ಯರ್ಥಿ ಮಾಡೋದು. ಹಾಗೆ 20 ಜನ ನಿರ್ದೇಶಕರುಗಳನ್ನು ಕೂಡ ನಾವು ಆಯ್ಕೆ ಮಾಡಿ ಒಳ್ಳೊಳ್ಳೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದೀವಿ. ಇಡೀ ತಾಲೂಕಿನಾದ್ಯಂತ ಆಯ್ಕೆ ಮಾಡಿ ಹುಡುಕಿ ಅಭ್ಯರ್ಥಿಗಳನ್ನ ಹಾಕಿ ಇವತ್ತು ಕಣಕ್ಕಿಳಿಸಿದ್ದೇವೆ. ಇದು ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಮಾಧ್ಯಮದವರು ಕೂಡ ಇದನ್ನ ಅರ್ಥ ಮಾಡ್ಕೋಬೇಕು. ಸೂರ್ಯ ಹುಟ್ಟುವಷ್ಟೇ ಸತ್ಯ, ನಮ್ಮ ಸುಜೇಂದ್ರ ಕುಮಾರ್ ಮತ್ತು ತಂಡ ಗೆದ್ದೇ ಗೆಲ್ತಾರೆ, ಇದರಲ್ಲಿ ಅನುಮಾನನೇ ಇಲ್ಲ, ಹೈಯೆಸ್ಟ್ ಲೀಡರ್ ಗೆಲ್ತೀವಿ. ಇದು ಅವ್ರಿಗೆ ಮನವರಿಕೆ ಮಾಡ್ತೀವಿ.
ಸುಜೇಂದ್ರ ಕುಮಾರ್ಗೆ,
ವಿನಾಕಾರಣ ಏನಾಗಿದೆ ಅಂತಂದ್ರೆ ತಪ್ಪು ತಪ್ಪು ಸಂದೇಶಗಳನ್ನು ಕೊಡ್ತಾ ಇದ್ದಾರೆ, ತಪ್ಪು ತಪ್ಪು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ, ಬಾಯಿಗೆ ಏನ್ ಬಂತು ಅದನ್ನೇ ಮಾತಾಡ್ತಾ ಇದ್ದಾರೆ, ನಮ್ಮನ್ನೆಲ್ಲ ಹಗುರವಾಗಿ ಮಾತಾಡ್ತಾ ಇದ್ದಾರೆ. ಇದು ಇಡೀ ತಾಲೂಕಿಗೆ ಗೊತ್ತಿದೆ. ನಾವು ಆ ಥರ ಇದ್ರೆ ಮನಸ್ಸು ಉಳ್ಳವರಲ್ಲ, ನಾವು ಬಹಳ ಮರ್ಯಾದಸ್ಥ ಕುಟುಂಬದಿಂದ ಬಂದಂಥವ್ರು. ಇವತ್ತು ಮರ್ಯಾದೆ ಹೋಗಿ ಪ್ರಯತ್ನ, ಅವ್ರ ಬಾಯಿ ಹಾಳಾಗೋಗ್ತದೆ ವಿನಃ ಹೊಲಸು. ನಾವು ಯಾವುದೇ ಕಾರಣಕ್ಕೂ ಒಳ್ಳೆ ತೂಕ ಉಳಿಸ್ಕೊಂಡು ಬಾಳಿರುವಂಥವ್ರು, ನಾವು ಗೌರವಸ್ಥರಾಗಿ ಬಾಳಿರುವಂಥವ್ರು. ಏನೋ ಒಂದು ಸ್ಯಾನಿಟೈಸರ್ ಕೊಟ್ಟಿದ್ದೀನಿ, ಇದು ಮಾಸ್ಕ್ ಕೊಟ್ಟಿದ್ದೀನಿ, ಇದೆಲ್ಲ ಕೆಲಸ ಕಾರ್ಯ ನಾವು ಮಾಡುವಂಥದ್ದ. 5 ವರ್ಷ ನಿಮ್ಗೆ ಅಧಿಕಾರ ಕೊಟ್ವಲ್ಲ, ಏನ್ ಮಾಡಿದಿರಿ ನೀವು? ಏನಾದ್ರು ಮಾಡಿದಿರಾ ಇದನ್ನ? ಏನೂ ಕೂಡ ಮಾಡ್ದೇನೆ ನಾನು ಅಷ್ಟು ಮಾಡಿದ್ದೀನಿ ಇಷ್ಟು ಮಾಡಿದ್ದೀನಿ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರಲ್ಲ, ಏನ್ ಹಂಗಾರೆ ಹಣದಲ್ಲೇ ಏನು ಹಣದಲ್ಲೇ ಜನನ ಕೊಂಡ್ಕೋತೀರಾ ನೀವು? ಎಷ್ಟು ಹಣ ಇಟ್ಟಿದ್ದೀರಿ ನೀವು? ಏನು 1,000 ಕೊಡ್ತೀರಾ, 2,000 ಕೊಡ್ತೀರಾ? ನಮ್ಮ ಇಡೀ ಸಮಾಜ ಇದೆಯಲ್ಲ, ಯಾವುದೇ ಕಾರಣಕ್ಕೂ ಹಣಕ್ಕೋಸ್ಕರ ಮಾರು ಹೋಗೋದಿಲ್ಲ. ಹಣ ಈಸ್ಕೊಂಡು ಜೋಬಳಿ ಕಿಟ್ಕೊಂಡು ನಮ್ಮ ಸುಜೇಂದ್ರ ಕುಮಾರ್ ಮತ್ತು ತಂಡದವರನ್ನ ಗೆಲ್ಸೇ ಗೆಲ್ಲಿಸ್ತಾರೆ, ಇದು ಸತ್ಯ ಇದು. ಅದನ್ನ ನೀವು ಮನವರಿಕೆ ಮಾಡ್ಕೊಳ್ಳಿ. ಇದಾಗಬಾರ್ದು. ನೀವು ಹಠ ಮಾಡ್ತಾ ಇದ್ದೀರಿ, ಹಠದಿಂದ ಗೆಲ್ಲಕ್ಕೆ ಸಾಧ್ಯ ಇಲ್ಲ, ಇದು ಸತ್ಯ ಇದು. ಈ ಹಠದಿಂದ ಏನ್ ಸಾಧನೆ ಮಾಡ್ತೀರಿ ನೀವು? ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಒಬ್ಬ ಲೀಡರ್ ಆಗ್ಬೋದಾಗಿತ್ತು ನೀವು.
ಜಿಲ್ಲಾ ತಾಲೂಕ್ ಪಂಚಾಯತಿಗೋ ಜಿಲ್ಲಾ ಪಂಚಾಯತಿಗೋ ಸ್ಪರ್ಧೆ ಮಾಡಿ ಅಂತ ಹೇಳಿದ್ರು ಅರವಿಂದಣ್ಣವರು. ಆಗ ನೀವು ಮಾಡಿದ್ರೆ ನಾವೆಲ್ಲರೂ ನಿಮ್ಮ ಸಹಾಯಕರಾಗಿ ನಿಂತು ನಿಮ್ಮನ್ನ ಗೆಲ್ಸೋದಕ್ಕೆ ಪ್ರಯತ್ನ ಮಾಡ್ತಿದ್ದೋ. ಶಾಸಕರಾದಿಯಾಗಿ ಎಲ್ರಿಗೂ ಹೇಳಿ ಪಾರ್ಟಿಯಿಂದ ಟಿಕೆಟ್ ಕೊಡ್ಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದೋ ನಾವು. ಅದನ್ನೆಲ್ಲ ಕಳ್ಕೊಂಡಿದ್ದೀರಿ. ಈಗ ಜನನೇ, ಇಡೀ ಜನ, ಇಡೀ ತಾಲೂಕು ಜನನೇ ನೀವು ಕಳ್ಕೊಂಡಿದ್ದೀರಿ. ಇದು ಬೇಡಿ, ಈ ಹಠ ಸರಿ ಸರಿ ಇಲ್ಲ ಅಂತ ಹೇಳ್ತಾ ಈ ಜನತೆಗೆ ನೀವೆಲ್ಲರೂ ಗೌರವ ಕೊಡಬೇಕು. ಹಾಗೇನೆ ಜಿಲ್ಲೆಯಲ್ಲಿ ಶಂಕರಣ್ಣ ಮತ್ತು ಟೀಮು ಅವರು ಸಹ ತುಂಬದ ಕೊಡ ಇದ್ದಂಗೆ ಬಹಳ ಶ್ರೀಮಂತರು. ನಮ್ಮ ಇಡೀ ನಮ್ಮ ಜಿಲ್ಲೆಗೆ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನ ನಾನು ಮಾಡಬೇಕು ಅನ್ನೋ ದಿಶೆಯಲ್ಲಿ ನಿಂತಿದ್ದಾರೆ. ಅವ್ರಿಗೂ ಸಹ ಅವ್ರ ಟೀಮ್ಗೆ ಜಗದೀಶ್ ಆದಿಯಾಗಿ ನಿಂತಿದ್ದಾರೆ. ದಯಮಾಡಿ ಎಲ್ಲರೂ ಸಹ ಲೋಕೇಶ್, ಜಗದೀಶ್,
ಸಮಾಜ ಎತ್ತಿಟ್ಕೋಬೇಕು ಅಂತ ಹೇಳಿ.
ರತ್ನಮ್ಮ ಎಲ್ಲ ಸುಮಾರು ಜನ ನಿಂತಿದ್ದಾರೆ.
ರತ್ನಮ್ಮ ಎಲ್ಲರೂ ನಿಂತಿದ್ದಾರೆ.
ಟೀಮ್.
ಅವ್ರೆಲ್ರಿಗೂ ಸಹ ತಮ್ಮ ಮತಗಳನ್ನ ಅತಿ ಹೆಚ್ಚಿನ ರೀತಿಯಲ್ಲಿ ಕೊಟ್ಟು ಅವ್ರ ಟೀಮು ಮತ್ತೆ ಸುಜೇಂದ್ರನ್ ಟೀಮು ಗೆಲ್ಲಿಸ್ಬೇಕು. ನಿಮ್ಮನ್ನೆಲ್ಲ ಕೈ ಮುಗಿದು ಕೇಳ್ಕೊತಾ ಇದೀವಿ. ಯಡಿಯೂರಪ್ಪ ಸಾಹೇಬರು ಈ ಊರಿಗೆ ಬಂದಿದ್ರು, ಈ ಎಷ್ಟೋ ಕೆಲಸ ಕಾರ್ಯಗಳನ್ನ ಮಾಡ್ಕೊಟ್ಟಿದ್ದಾರೆ. ಪ್ರತಿ ಹಳ್ಳಿ ಹಳ್ಳಿಗಳಿಗೂ ಕೂಡ ಅವ್ರ ಕೊಡುಗೆ ಇದೆ. ಯಡಿಯೂರಪ್ಪ ಸಾಹೇಬ್ರ ಹೆಸರು ಹೇಳ್ಕೊಂಡು ನಾವೆಲ್ಲ ಕೂಡ ನಮ್ಮ ಇಡೀ ಸಮಾಜ ಯಾವುದೇ ಪಕ್ಷದಲ್ಲಿದ್ರು ಕೂಡ ಯಡಿಯೂರಪ್ಪನವ್ರು ನಿಂತ್ಕೊಂಡಂತ ಸಂದರ್ಭದಲ್ಲಿ ನಮ್ಮ ವೀರಪ್ಪ ಇರ್ಬೋದು, ಸುಧಣ್ಣ ಇರ್ಬೋದು, ಪ್ರತಿಯೊಬ್ಬರು ಸಹ ಪ್ರಕಾಶ್ ನೇತೃತ್ವದಲ್ಲಿ ನಾವೆಲ್ಲ ಕೆಲಸ ಮಾಡಿದ್ದೀವಿ, ಗೆಲ್ಲಿಸಿದೀವಿ. ಏನು ವಿಜಯೇಂದ್ರಣ್ಣ ಹೇಳಿದ್ರು, ನೀವಿಲ್ಲ ನಾನು ಒಬ್ಬ ಅಭ್ಯರ್ಥಿ ನಿಲ್ಸಿದೀವಿ, ನೀವು ಗೆಲ್ಲಿಸ್ಕೊಡ್ಬೇಕು ಅಂತ. ಪಕ್ಷಾತೀತವಾಗಿ ಗೆಲ್ಲಿಸ್ತು, ಅವರು ಸಹ ಗೆದ್ರು. ನಾವು ಮತಗಳು ಕೊಟ್ಟ ದೇಶದಿಂದ.
ಕೆ.ಆರ್ ಪೇಟೆ ವೀರಶೈವ ಸಂಘದ ಮುಖಂಡರು, ಪದಾಧಿಕಾರಿಗಳಿಗೂ ಎಲ್ಲರಿಗೂ ನಮಸ್ಕರಿಸುತ್ತಾ ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ವೀರಶೈವ ಮಹಾನ್ ವ್ಯಕ್ತಿ BS ಯಡಿಯೂರಪ್ಪಾಜಿಗೂ ಕೈ ಮುಗಿದು ನಮಸ್ಕಾರ ಮಾಡ್ತಾ ಹಾಗೂ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಶಾಮನೂರು ಶಿವಶಂಕರಪ್ಪ ರವರಿಗೂ ಕೈ ಮುಗಿದು ನಮಸ್ಕರಿಸುತ್ತಾ ನಾನು ಹೇಳೋದು ಏನಪ್ಪ ಅಂತಂದರೆ, ನಾವು ಹೋದ ಸರಿ 5 ವರ್ಷದಲ್ಲಿ ಚುನಾವಣೆ ಬರ್ತದೆ ಅಂತ ಗೊತ್ತಿಲ್ಲ, ಚುನಾವಣೆ ಬಂತು. ಆಗ ಚುನಾವಣೆಯಲ್ಲಿ ಧನಂಜಯವರೇ ಒಬ್ಬರು ಹೈಕೋರ್ಟ್ ಲಾಯರ್ ಆಗಿದ್ದಾರೆ, ಅವರು ನಮ್ಮ ಸಮಾಜ ಸಹಿತ ಉಳಿಸ್ಕೋತಾರೆ ಅಂತ ನಾವು ಎಲ್ಲ ಸೇರಿ ಅವ್ರನ್ನೇ ಗೆಲ್ಲಿಸ್ಬೇಕು, ಒಬ್ಬ ತಿಳಿದಂಥ ವ್ಯಕ್ತಿ ಅಂದ್ಬಿಟ್ಟು ನಾವು ಅಧ್ಯಕ್ಷರು ಮಾಡ್ದೋ. ಆದರೆ ಅವರು ಅವ್ರ ಕೈಲೂ ಉಳ್ಸೋಕ್ಕಾಗಿಲ್ಲ. ಈಗ ಆ ಸೈಟು ಬೇರೆ ಹೆಸರಿಗಾಗೈತೆ. ಹಂಗಾಗಿ ಈ ಸರಿ ಚುನಾವಣೆ ಬೇಡ, ಇಡೀ ನಮ್ಮ ವೀರಶೈವ ಮುಖಂಡರೆಲ್ಲ ಒಮ್ಮತವಾಗಿ ಒಬ್ಬರನ್ನ ಯಾರನ್ನಾರೇ ಆಗಲಿ ಒಬ್ರನ್ನ ಒಬ್ಬ ವ್ಯಕ್ತಿ ಅಧ್ಯಕ್ಷರು ಮಾಡೋದು ಅವಿರೋಧವಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಪ್ರಯತ್ನ ಮಾಡಿದ್ರು, ನಾವು ಮಾಡಿದ್ವು. ಆಮೇಲೆ ನಮ್ಮ ಅರವಿಂದಣ್ಣ, ನಮ್ಮ ಯಡಿಯೂರಪ್ಪನವರ ತಂಗಿ ಮಗ ಸುಪುತ್ರರಾದ ಅರವಿಂದಣ್ಣವರು ಬೇಕಾದಷ್ಟು ಪ್ರಯತ್ನ ಮಾಡಿದ್ರು, ಬೇಡ ಚುನಾವಣೆ ಬೇಡ, ಎಲ್ಲರೂ ಸೇರಿ ಅವಿರೋಧವಾಗಿ ಒಬ್ಬರನ್ನ ಒಳ್ಳೆ ವ್ಯಕ್ತಿ ಒಬ್ಬರನ್ನ ಮಾಡೋಣ, ಒಂದು ಅವಕಾಶ ಕೊಡೋಣ ಅಂತ ಬೇಕಾದಷ್ಟು ಪ್ರಯತ್ನ ಮಾಡಿದ್ರು. ಆದ್ರೂ ಅವ್ರಿಗೆ ಮಾನ್ಯತೆ ಸಿಗಲಿಲ್ಲ. ಹಂಗಾಗಿ ಈಗ ಚುನಾವಣೆಗೆ ಹೋಗಿದ್ದಾರೆ. ಆದರೆ ಈ ಸರಿ ನಮ್ಮ ಯುವಕರಾಗಿ ತಾಲೂಕಿನ ನಾಡಬೋಗ್ನಳ್ಳಿಯ ಸುಜೇಂದ್ರ ಕುಮಾರ್ ಅಂತ ಅಂದ್ಬಿಟ್ಟು ತಾಲೂಕು ಅಧ್ಯಕ್ಷರಾಗಿ ನಿಂತಿದ್ದಾರೆ. ಅವರಿಗೆ ಈಗ ಎಲ್ಲರೂ ಇಡೀ ನಮ್ಮ ತಾಲೂಕಿನ ವೀರಶೈವ ಮತದಾರರೆಲ್ಲ ಅವರಿಗೆ ಓಟ್ ಹಾಕಿ ಅವ್ರಿಗೆ ಗೆಲ್ಲಿಸಿ ಅವ್ರನ್ನ ಒಂದು 5 ವರ್ಷ ನಮ್ಮ ಸಮಾಜದ ಪರವಾಗಿ, ವೀರಶೈವ ಸಮಾಜದ ಪರವಾಗಿ ಕೆಲಸ ಮಾಡಬೇಕು ಅಂತ ಮಾಡಬೇಕಾಗಿ ಕೇಳ್ಕೊತೀನಿ. ಆದರೆ ಎಲ್ಲರೂ ಇಡೀ ತಾಲೂಕಿನ ನಮ್ಮ ವೀರಶೈವ ಸಮಾಜದ ಮತದಾರರು ಸುಜೇಂದ್ರ ಕುಮಾರ್ ಅವರಿಗೆ ಓಟ್ ಹಾಕಿ ಗೆಲ್ಲಿಸಿ ಒಂದು ಅವಕಾಶ ಮಾಡಬೇಕು ಅಂತ ಎಲ್ಲ ಕಳಕಳಿಯಿಂದ ನಮ್ಮ ಸಮಾಜದ ಮುಖಂಡರಾಗಿ ಕೇಳ್ಕೊತೀನಿ. ಹಾಗೂ ನಮ್ಮ ಜಿಲ್ಲೆಯಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ವೀರಶೈವ ಮುಖಂಡರಾದ ನಮ್ಮ ಡಿ ಶಂಕರ್ ಅಂತ ನಿಂತಿದ್ದಾರೆ.
ಟೀಮು ಶಂಕರಣ್ಣ.
ಆಮೇಲೆ ಅವ್ರ ತಂಡಕ್ಕೂ ತಾಲೂಕು ಎಲ್ಲ ನಮ್ಮ ವೀರಶೈವ ಸಮಾಜದ ಕಮಿಟಿಗೆ ಎಲ್ಲರಿಗೂ ಓಟ್ ಹಾಕಿ ಗೆಲ್ಲಿಸ್ಕೊಟ್ಟು ಸಮಾಜದ ಕೆಲಸ ಮಾಡಬೇಕು ಅಂತ ಮಾಡಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸುಜೇಂದ್ರ ಕುಮಾರ್ ಅವರಿಗೆ, ಡಿ ಶಂಕರ್ ಅವರಿಗೆ, ಚೋಕನಹಳ್ಳಿ ಗ್ರಾಮಸ್ಥರಿಗೆ ಬೋಲೋ ಭಾರತ್ ಮಾತಾ ಕಿ,
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.